ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾನ್ಯ ಚಾಮುಂಡೇಶ್ವರಿ ಶಾಸಕರಾದಂಥ ಜಿ ಟಿ ದೇವೇಗೌಡರವರು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಸುಮಾರು ನೂರ ಎಂಟು ಅವರ ಬೆಂಬಲಿಗ ಜನಗಳಿಗೆ ಮೈಸೂರು ತಾಲೂಕಿನಲ್ಲಿ ಅಕ್ರಮ ಭೂ ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಈ ಒಂದು ಬಗ್ಗರುಕುಂ ಸಮಿತಿನಲ್ಲಿ ಇವರ ಬೆಂಬಲಿಗರಿಗೆ ಮೈಸೂರು ನಗರ ವ್ಯಾಪ್ತಿಯಿಂದ ಸುಮಾರು ಹತ್ತು ಕಿಲೋಮೀಟರ್ ನಂತರ ಯಾವುದೇ ಒಬ್ಬ ವ್ಯಕ್ತಿ ರೈತರು ಜಮೀನನ್ನು ವ್ಯವಸಾಯ ಮಾಡ್ತಿದ್ರೆ ಅವರಿಗೆ ಸಾಗುವಳಿ ಚೀಟಿನ ಕೊಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಮಾನ್ಯ ಜಿ ಟಿ ದೇವೇಗೌಡರವರು ಮೈಸೂರು ತಾಲೂಕು ಬಗ್ಗರುಕುಂ ಸಾಗುವಳಿ ಸಕ್ರಮಣ ಸಕ್ರಮೀಕರಣಗೊಳಿಸಲು ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ನೀತಿ ನಿಯಮಾವಳಿಗಳ ಪ್ರಕಾರ ಕಾನೂನು ಬಾಹಿರವಾಗಿರುತ್ತೆ. ಮೈಸೂರು ನಗರ ವ್ಯಾಪ್ತಿಯಿಂದ ಹತ್ತು ಕಿಲೋಮೀಟರ್, ನಗರಸಭೆಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿ, ಪಂಚಾಯಿತಿಯಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿ, ಬೆಂಗಳೂರು ಮಹಾನಗರ ಪಾಲಿಕೆ ಹದಿನೈದು ಕಿಲೋಮೀಟರ್ ವ್ಯಾಪ್ತಿ ಪರಿಮಿತಿಯೊಳಗೆ ಮೈಸೂರು ತಾಲೂಕು ಬಗ್ಗರುಕುಂ ಸಾಗುವಳಿ ಸಕ್ರಮಣಗೊಳಿಸಲು ಅವಕಾಶ ಇರುತ್ತೆ. ಆದರೆ ಈ ನೀತಿ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ತಹಸೀಲ್ದಾರ್ರವರ ಮೇಲೆ ಒತ್ತಡ ಏರಿ ಇವರು ಏಕಾಏಕಿ ಏಕಪಕ್ಷೀಯವಾಗಿ ಇವರು ಈ ಒಂದು ಬಗ್ಗರುಕ್ಕುಂ ಸಮಿತಿನಲ್ಲಿ ಇವರೇ ಒಂದು ತೀರ್ಮಾನವನ್ನು ಮಾಡಿರ್ತಾರೆ ಇವರ ಅಧ್ಯಕ್ಷತೆಯಲ್ಲಿ. ಐವತ್ತು ಐ ನಮೂನೆ ಐವತ್ತು ಐವತ್ಮೂರರ ಅನುಪಾತದಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಜನಗಳನ್ನ ಇವರು ಸಾಗುವಳಿಯನ್ನು ಮಾಡೋದಕ್ಕೋಸ್ಕರ ಇವರು ಅರ್ಜಿಗಳನ್ನು ಸ್ವೀಕಾರ ಮಾಡಿರ್ತಾರೆ. ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ, ಜಿ ಟಿ ದೇವೇಗೌಡ ಅವರ ನೇತೃತ್ವದಲ್ಲಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಅಂದಿನ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಅಧಿಕಾರಿಗಳು ಈ ಜಮೀನಿನ ಸಂಬಂಧಪಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಯಾರು ವ್ಯವಸಾಯವನ್ನು ಮಾಡ್ತಿದ್ದಾರೆ, ಯಾರು ಭೂಮಿನಲ್ಲಿ ಹಿಡುವಳಿದಾರರಿದ್ದಾರೆ, ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಆ ಸ್ಥಳಕ್ಕೆ ಮಹಜರು ಮಾಡಿ ನಂತರ ಈ ಯಾರು ಈ ನೂರ ಇವರ ಜಿ ಟಿ ದೇವೇಗೌಡರವರ ಬೆಂಬಲಿಗರು ನೂರ ಎಂಟು ಜನಗಳಿದ್ದಾರೆ. ಆ ಎಂಟೂ ಜನಗಳು ಕೂಡ ಯಾವುದೇ ರೀತಿಯಾದಂತಹ ವ್ಯವಸಾಯವನ್ನು ಮಾಡ್ತಾ ಇರೋದಿಲ್ಲ ಎಂದು ಕಂಡು ಬಂದಿರುತ್ತದೆ. ಈ ಆಧಾರದ ಪ್ರಕಾರ ಅಂದಿನ ಸಭೆಯಲ್ಲಿ, ದರಖಾಸ್ತು ಕಮಿಟಿ ಸಭೆಯಲ್ಲಿ ಇವರು ಎಷ್ಟು ಜನಕ್ಕೆ ಅರ್ಜಿಯನ್ನು ಕೊಟ್ಟಿರ್ತಾರೆ, ಹಾ, ಅರ್ಧ ಎಕರೆ ಕಾಲು ಎಕರೆ ಎಲ್ಲ. ಹಾಂ ಹೇಳಿ.
ಅವ್ರ ಹೆಸರು ಆಲೆ ಖಾತೆನೂ ಕೂರಿಸ್ಕೊಂಡವ್ರೆ ಇವರ ಒಂದು ಸಮ್ಮುಖದಲ್ಲಿ. ಅವ್ರಿಗೆ ರೈತರು ಅಲ್ಲ, ಅವ್ರಿಗೊಂದು ಆರ್ ಕಟ್ಟಕ್ಕೂ ಬರಲ್ಲ, ಒಂದು ಹೆಸರು ಯಾವ ತರ ಕಟ್ಬೇಕು ಅನ್ನೋದು ಗೊತ್ತಿಲ್ಲ. ಆದ್ರೆ ನಾನು ಉಳುಮೆ ಮಾಡ್ತಿದ್ದೆ, ಈ ಜಾಗದಲ್ಲಿ ನಾನು ಇದ್ದೀನಿ ಅಂದ್ಬಿಟ್ಟು ಆಲ್ರೆಡಿ ಮಾಡ್ಕೊಂಡವ್ರೆ.
ಅದೇ ಅಲ್ಲಿ ಅಂದರೆ ಈಗ ನೋಡಿ, ಅದಕ್ಕೆ ನೀವು ಕರೆಕ್ಟಾಗಿ ಕೇಳಿದ್ರಿ. ಇದು ಹೌದು, ಕಮಿಟಿಯಿಂದ ಆ ಒಂದು ಆ ಜಮೀನುಗಳನ್ನ ಮಂಜೂರಾತಿ ಮಾಡಿದ್ದಾರೆ. ಯಾರು? ಜಿ ಟಿ ದೇವೇಗೌಡರು. ಆ ಈಗ ಏನು ಕೇಳ್ತಿದ್ದಾರೆ ಅಂತಂದ್ರೆ ತಹಸೀಲ್ದಾರ್ ಹತ್ರ ಅದಕ್ಕೆ ಖಾತೆ ಮಾಡಿಕೊಡಿ ಅಂತ. ಈಗ ಮಂಜೂರಾತಿ ಕೊಟ್ಟಿದ್ದಾರೆ ಅಷ್ಟೇ, ನೀವು ಉಳುಮೆ ಮಾಡಿ. ಆ ಈಗ ಅದು ಮಂಜೂರಾತಿ ಅನಾಧಿಕೃತವಾಗಿ ಅವರು ಏಕಪಕ್ಷೀಯವಾಗಿ ಮಂಜೂರಾತಿ ಮಾಡಿದ್ದಾರೆ. ನೀವು ಹೇಳಿದ್ರಿ, ಒಂದು ಪ್ರಶ್ನೆ ಕೇಳಿದ್ರಿ, ಒಂದು ನಿಮಿಷ ಒಂದು ನಿಮಿಷ, ಅದು ವರದಿನಲ್ಲಿದೆ, ಅದು ವರದಿನಲ್ಲಿದೆ ನೋಡಿ. ತೀರ್ಮಾನ ತಗೊಂಡಿದ್ದಾರೆ ನೋಡಿ, ಇಲ್ಲಿ ತೀರ್ಮಾನ ಬರುತ್ತೆ, ಅರ್ಜಿಗಳು ಮತ್ತು ತೀರ್ಮಾನ. ನಾನು ಅರ್ಜಿಗಳು ಹಾಕಿದ್ದೀನಿ, ಯಾವ ಸರ್ವೆ ನಂಬರ್ಗೆ ಯಾವ್ಯಾವ ಊರು ಅಂತ ಅನ್ಕೆ, ಜೊತೆಗೆ ತೀರ್ಮಾನ ತಗೊಂಡಿರೋದಕ್ಕೂ ಹಾಕಿದ್ದೀನಿ. ಈ ತೀರ್ಮಾನ ಏನು ಹೇಳುತ್ತೆ ಅಂತಂದ್ರೆ, ನೀವು ಹೇಳ್ದಾಗೆ ಅಲ್ಲಿ ಯಾರು ಕೂಡ ಉಳುಮೆ ಮಾಡ್ತಿಲ್ಲ, ಅಲ್ಲಿ ಯಾರು ಕೂಡ ಇದುವರೆಗಾಯ್ತು ಜಮೀನ ಉಳುಮೆ ಮಾಡಿ ಜೀವನ ಮಾಡ್ತಿಲ್ಲ, ಅವ್ರು ಯಾರು ಕೂಡ ಅಲ್ಲಿ ವಾಸ ಮಾಡ್ತಿಲ್ಲ. ಎಲ್ಲರೂ ಕೂಡ ಇವರು ಇವರೇ ಆಗಿ ಕೃತಕವಾಗಿ ಉತ್ಪ ಸೃಷ್ಟಿಸ್ಕೊಂಡು ಇವರ ಬೆಂಬಲಿಗರಿಗೆ ಜಮೀನು, ಸರ್ಕಾರಿ ಜಮೀನು ಕೊಡುವ ಮೂಲಕ ಆ ನಂತರ ಅವ್ರ ಹೆಸ್ರಿಗೆ ಮಾಡಿ, ಆ ನಂತರ ಇವರು ತಮ್ಮ ಹೆಸರಿಗೆ ಮಾಡ್ಕೊಂಡು ಬೆಲೆ ಬಾಳುವ ಜಮೀನುಗಳನ್ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗೆ ಮಾಡುವಂಥ ಒಂದು ದೊಡ್ಡ ಸಂಚು. ಈ ಸಂಚಿನ ವಿರುದ್ಧ ನಾವು ಈಗ ದನಿ ಎತ್ತಾ ಇದ್ದೀವಿ.
ಈಗ ನಿಜವಾದ ಜಮೀನ ಜಮೀನು ಉಳ್ಳವನು ಇರ್ತಾನೆ ಅಲ್ಲಿ.
ಅಂಥವ್ರಿಗೆ ಆಗಿದೆ
ಸತ್ಯ ಇಲ್ಲ ಅದು ಪಕ್ಕ.
ಸತ್ಯ, ಹೌದು.
ಆ ಜಾಗದಲ್ಲಿ ಇವ್ರು ಹೋಗಿ
ಅದು ಒಂದು ಮಾಡಿದ್ದಾರೆ. ಇನ್ನೊಂದು ತುಂಬ ಚೆನ್ನಾಗಿ ಕೇಳಿದ್ರಿ. ಈಗ ನೀವು ಹೇಳಿದ್ರಲ್ಲ, ಯಾರೋ ಒಬ್ರು ಪ್ರಾಮಾಣಿಕರು ಬಡವ ಬಗ್ವ ಅವನು ಅಲ್ಲಿ ಉಳುಮೆ ಮಾಡ್ತಿದ್ದಾನೆ. ಇವ್ರು ಏನು ಮಾಡ್ತಿದ್ದಾರೆ, ಅಂಥ ಜಮೀನುಗಳು ಕೂಡ ಇವ್ರು ಅರ್ಜಿ ಹಾಕೊಂಡಿದ್ದಾರೆ ಆಲ್ರೆಡಿ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಅದನ್ನ ಅಧಿಕಾರಿಗಳು ಸತ್ಯ ಸತ್ಯತೆಯನ್ನು ಪರಿಶೀಲನೆ ಮಾಡಿ ಅವುಗಳನ್ನ ವಜಾ ಮಾಡಿದ್ದಾರೆ. ಆ ವಜಾ ಮಾಡಿರುವಂಥ ಕಾಪಿಗಳು ಕೂಡ ಇದರಲ್ಲಿದೆ.
ಪರಿಶೀಲನೆ ಇನ್ನೂ ಹೆಚ್ಚಿನ ಪರಿಶೀಲನೆ ಆಗ್ಬೇಕು.
ಆಗಬೇಕು, ಅದೇ ಹೌದು, ಅದಕ್ಕೆ ಹೇಳ್ತಾ ಇರೋದು. ಈಗ ನಾವು ಏನು ಒತ್ತಡ ಆಗ್ತಾ ಇದೀವಿ, ಒಂದು ಒಂದು ಎಸ್ ಐ ಟಿ ತನಿಖೆ ನಡೆಸಬೇಕು, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಸರ್ಕಾರ ನೇಮಕ ಮಾಡಬೇಕು. ವಿಶೇಷವಾಗಿ ವಿಶೇಷವಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ನ ನೇಮಕ ಮಾಡಿ ಈ ಅಕ್ರಮಗಳನ್ನ ಬಯಲಿಗೆಳಿಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಇದ್ದೇವೆ.